ನಮ್ಮ ಮನೆ ಇದು, ನಮ್ಮ ದೇವರದ್ದು ಜಾತ್ರೋತ್ಸವ.
ಜಯ ಜಯ ಶಂಕರ ಸಾಂಬ ಸದಾಶಿವ ಮಹಾಲಿಂಗೇಶನೇ.
ನಾವು ಇವಾಗ ದೇವಸ್ಥಾನದ ಅನ್ನ ಸಂತರ್ಪಣೆಯ ಜವಾಬ್ದಾರಿಯನ್ನ ನಿರ್ವಹಿಸುತ್ತಿರುವಂತಹ ಹರೀಶ್ ಭಟ್ ಕೇಪುಳು ಇವರ ಜೊತೆ ಇದ್ದೇವೆ. ಇವರು ಬ್ರಹ್ಮಕಲಶಕ್ಕಿರ್ಬೋದು, ಹಾಗೆ ದೇವಸ್ಥಾನದ ಜಾತ್ರೆಯ ಸಂದರ್ಭದಲ್ಲಿ ಬಹಳಷ್ಟು ವರ್ಷಗಳಿಂದ ಅನ್ನ ಸಂತರ್ಪಣೆಯ ವ್ಯವಸ್ಥೆಯನ್ನ ಇವರು ನಿಭಾಯಿಸ್ತಾ ಇದ್ದಾರೆ. ಅವರ ಜೊತೆ ಮಾತಾಡೋಣ. ಹರೀಶ್ ಅಣ್ಣ, ನಮಸ್ತೆ.
ನಮಸ್ಕಾರ.
ಎಷ್ಟು ವರ್ಷದಿಂದ ಈಗ ದೇವಸ್ಥಾನದಲ್ಲಿ ಈಗ ಜಾತ್ರೆಯ ಸಂದರ್ಭದಲ್ಲಿ ಇದ್ದೀರಿ?
ಬ್ರಹ್ಮಕಲಶ ಅಂದ್ರೆ 2013ರಿಂದ ಬ್ರಹ್ಮಕಲಶೋತ್ಸವ ಆದ ನಂತರ ಈ ಜಾತ್ರಾ ಸಂದರ್ಭದಲ್ಲಿ ಸಾರ್ವಜನಿಕ ಅನ್ನ ಸಂತರ್ಪಣೆ ಅಂತ ಆರಂಭ ಆದದ್ದು. ಹಾಗೆ ಒಂದು 10-11 ವರ್ಷ ಆಗ್ತಾ ಬಂತು.
ಪ್ರತಿ ವರ್ಷ ನೀವು ನಿಭಾಯಿಸ್ತಾ ಇದ್ದೀರಿ.
ಪ್ರತಿ ವರ್ಷವೂ ಜಾತ್ರಾ ಸಂದರ್ಭದಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇದೆ.
ಹೇಳಿ, ಈಗ ನಾಳೆ ಕೊಡಿ ಏರ್ತಾ ಇದೆ. ನಾಳೆ ಎಷ್ಟು ಜನಕ್ಕೆ ಮಧ್ಯಾಹ್ನಕ್ಕೆ ತಯಾರಿ?
ಸಾಧಾರಣ 8,000ದಿಂದ 10,000ದವರೆಗೆ ನಿರೀಕ್ಷೆ ಇದೆ ನಾಳಿನ ಮಟ್ಟಿಗೆ.
ನಾಳೆಗೆ
ಹಾಗೆ ಅದಕ್ಕೆ ಬೇಕಾದ ತಯಾರಿಯಲ್ಲಿ ನಾವಿದ್ದೇವೆ.
ಅದೇ ತರ ಮುಂದೆ ಬೇರೆ ಬೇರೆ ದಿನ ಹೇಗೆ ಲೆಕ್ಕ ಹಾಕ್ತೀರಿ, ಎಷ್ಟು ಜನ ಬರ್ಬೋದು, ಯಾವ ತರ?
ಅದು ಲೆಕ್ಕ ಅಂತಲ್ಲ, ಅಂದ್ರೆ ಈಗ ಆರಂಭದಲ್ಲಿ ನಾವು ಎಷ್ಟು ಜನಕ್ಕೆ ತಯಾರು ಮಾಡ್ತೇವ, ಮತ್ತೆ ಅದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಹೆಚ್ಚಿಗೆ ಜನರಿಗೆ ನಾವು ತಯಾರು ಮಾಡಿಕೊಂಡು ಹೋಗುದು. ಮತ್ತೆ ವಿಷುಕಣಿ ಅಂತ ಬರ್ತದಲ್ಲ, 14, 15 ತಾರೀಕು ಏಪ್ರಿಲ್ನಲ್ಲಿ, ಅದರ ನಂತರ 10,000ದ ಮೇಲೆ ಭಕ್ತಾದಿಗಳು ಇಲ್ಲಿ ಸೇರ್ತಾರೆ. ಮತ್ತೆ 16 ತಾರೀಕು ನಮ್ಮ ಉಳ್ಳಾಲ್ತಿಯಮ್ಮನ ಭಂಡಾರ ಬರುವ ದಿನ ಹಾಗೂ 17ಕ್ಕೆ ದರ್ಶನ ಬಲಿ, ಬ್ರಹ್ಮರಥೋತ್ಸವ ಎಲ್ಲ ಆ ದಿವಸ ಒಂದು 20,000, 25,000, 30,000 ಜನರವರೆಗೂ ಮಧ್ಯಾಹ್ನಕ್ಕೆ ಅನ್ನ ಸಂತರ್ಪಣೆ ನಡೀತದೆ.
ಭಂಡಾರ ದರ್ಶನ ಬಲಿ, ರಥೋತ್ಸವ, ಮಧ್ಯಾಹ್ನಕ್ಕೆ
ಅದರಲ್ಲಿ ಮತ್ತೆ ನಾವು ಇಷ್ಟು ಜನಕ್ಕೆ ಅಂತ ಹೇಳುವ ಒಂದು ನಿಘಂಟನ್ನು ಮಾಡಿಕೊಳ್ಳುವುದಿಲ್ಲ. ಮುಗಿದ ಹಾಗೆ ನಾವು ಭಕ್ತಾದಿಗಳು ಇದ್ರೆ ಅದನ್ನು ಮಾಡಿಕೊಂಡು ಹೋಗ್ತೇವೆ.
ಮಾಡ್ತಾ ನೀವು ರೆಡಿ ಇರ್ತೀರಿ, ಖಾಲಿ ಆಯ್ತು ಅಂತ ಹೇಳಿದ್ರೆ.
ಎಲ್ಲ ಅದಕ್ಕೆ ಬೇಕಾದ ಹೌದು ತಯಾರಿಯಲ್ಲಿ ಇರ್ತೇವೆ. ಖಾಲಿ ಆದಾಗೆ ಅದನ್ನು ಮಾಡಿಕೊಂಡು ಹೋಗ್ತೇವೆ.
ನಿಮ್ಮ ಜೊತೆ ಎಷ್ಟು ಜನ ಇದ್ದಾರೆ ಈಗ ಇಲ್ಲಿ ವ್ಯವಸ್ಥೆಯನ್ನ ನಿರ್ವಹಣೆ ಮಾಡಿ?
ಇಲ್ಲಿ ಅಂದ್ರೆ ನಮ್ಮ ಇದೆ ಈಗ ಅಡುಗೆ ಇದಕ್ಕೆ ಒಂದು 15 ಜನ ನಾವು ಅಡುಗೆಯ ತಯಾರಿಗೆ ಇರ್ತೇವೆ. ಮತ್ತೊಂದು 4 ಜನ ಇದು ಪ್ರಸಾದ ಲಾಡು ಅಂತೇಳಿ ಮಾಡ್ತಾ ಇದ್ದೇವೆ, ಅದಕ್ಕೆ ಇರ್ತಾರೆ. ಮತ್ತೆ ಒಳಗಡೆ ತಂತ್ರವರ್ಗಕ್ಕೆ ಅಂತೇಳಿ 2 ಜನ ಇದ್ದಾರೆ, ಬಡಿಸುವವರು ಒಂದು 10 ಜನ ಇರ್ತಾರೆ. ಹಾಗೆ 10-30 ಜನರ ಒಂದು ತಂಡ ಈ ಕೆಲಸವನ್ನು ನಿಭಾಯಿಸ್ತಾ ಇದ್ದೇವೆ.
30 ಜನರು ತಂಡ 11 ದಿನಗಳ ಕಾಲ ನಿಭಾಯಿಸ್ತಾ ಇದ್ದೀರಿ.
ಹೌದು ಹೌದು ಹೌದು.
ಈ ತರಕಾರಿ ಹಚ್ಚುವಂತ ಕಾರ್ಯ ಎಲ್ಲ ಈಗ ನಾಳೆ 8-10 ಸಾವಿರ ಜನಕ್ಕೆ ಆಗ್ಬೇಕು ಅಂತಂದ್ರೆ ಅಷ್ಟೇ ಪ್ರಮಾಣದಲ್ಲಿ ತರಕಾರಿಯನ್ನ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಬೇಕು.
ಹೌದು ಹೌದು.
ಅದರ ಕಾರ್ಯ ಯಾವ ತರ ನಡೀತದೆ?
ಅದಂದ್ರೆ ನಮ್ಮ ಭಕ್ತಾದಿಗಳು ಅದಕ್ಕೆ ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದಾರೆ. ಆ ಬ್ರಹ್ಮಕಲಶೋತ್ಸವದಲ್ಲಿ ಹೇಗೆ ಆರಂಭ ಆಯ್ತು ಆ ಕರಸೇವೆ ಅಂತೇಳಿ, ಹಾಗೆ ಎಲ್ಲ ಭಕ್ತಾದಿಗಳು ಈ ತರಕಾರಿ ಹಚ್ಚಲಿಕ್ಕೆ ಮೊದಲ ದಿವಸವೇ ಬಂದು ಅದು ರಾತ್ರಿ 12 ಗಂಟೆ, 1 ಗಂಟೆ, 2 ಗಂಟೆ ಆದರೂ ನಮಗೆ ಎಷ್ಟು ಬೇಕೋ ಅಷ್ಟನ್ನು ತರಕಾರಿಯನ್ನು ಹಚ್ಚಿಕೊಟ್ಟು ಅವರು ಅದನ್ನು ನಿಭಾಯಿಸ್ತಾ ಇದ್ದಾರೆ.
ಹಚ್ಚಿಕೊಟ್ಟು ಎಲ್ಲ ತಯಾರಿ.
ಹಾಗೆ.
ಹೇಳಿ, ಮಹಾಲಿಂಗೇಶ್ವರನ ಆಶೀರ್ವಾದ ಇಷ್ಟು ವರ್ಷದಿಂದ ಇದ್ದೀರಿ, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
<laughs> ಅದರಲ್ಲಿ ನಾವು ಎಂತ ಹೇಳುದು ಸರ್, ಏನ್ ಗೊತ್ತಾ, ನಮ್ಮ ಮನೆ ಇದು, ನಮ್ಮ ದೇವರದ್ದು ಜಾತ್ರೋತ್ಸವ. ಈ ಜಾತ್ರೋತ್ಸವದಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರಿಗೂ ಅವರ ಮನೆಯ ಒಂದು ಹಬ್ಬ ಇದು. ಹಾಗಾಗಿ ಬಹಳ ಚಂದದಿಂದ ಅವನ ಒಂದು ಆಶೀರ್ವಾದದಿಂದ ನಡೀತದೆ.
ಈಗ ಹೇಳಿ, 3 ಹೊತ್ತಿನ ಅಡಿಗೆಯನ್ನ ಹೇಗೆ ನಿಭಾಯಿಸ್ತೀರಿ ನೀವೀಗ? 15-20 ಜನ ಎಡೆಬಿಡದೆ ನಡೆಸ್ತಾ ಇರ್ತೀರಾ, ಹೇಗೆ ನಿಭಾಯಿಸ್ತೀರಾ ನೀವು?
ಹೌದು. ಇಲ್ಲ, ಅದಂದ್ರೆ ಒಂದು ಟೀಮ್ ವರ್ಕ್ ಅಂತ ಹೇಳ್ತೇವೆ ನಾವು. ನಮ್ಮ 30 ಜನರಲ್ಲೂ ನಾವೊಂದು 3-4 ತಂಡವಾಗಿ ಅದನ್ನು ಮಾಡಿಕೊಂಡಿದ್ದೇವೆ. ಅದರಲ್ಲಿ ಈ ಕಾಫಿ ತಿಂಡಿಯ ಒಂದು ವ್ಯವಸ್ಥೆಗೆ ಒಂದು 2-3 ಜನ, ಮತ್ತೆ ತೆಂಗಿನಕಾಯಿ ಹೆರಿದು ಕಡಿದು ಕೊಡುವಂಥದ್ದಕ್ಕೊಂದು ಬೇರೆ, ಅನ್ನ ಬೇಯಿಸಿ ಇದು ಮಾಡೋದಕ್ಕೊಂದು ಬೇರೆ, ಬಾಕಿ ಪದಾರ್ಥಗಳನ್ನು ತಯಾರು ಮಾಡ್ಲಿಕ್ಕೆ ಅಂತ ಬೇರೆ. ಅದೊಂದು ತಂಡವಾಗಿ ನಾವು ತುಂಬ ವರ್ಷದಿಂದ ಮಾಡ್ತಾ ಅಭ್ಯಾಸ ಆಗಿದೆ.
ಅಭ್ಯಾಸವಾಗಿ.
ಅದು ದೇವರ ದಯದಿಂದ ನಡೀತಾ ಇರ್ತದೆ, ಏನು ತೊಂದರೆ ಆಗುದಿಲ್ಲ.
ಹೇಳಿ, ನೀವೀಗ ಎಷ್ಟು ವರ್ಷದಿಂದ ಈ ಬಾಣಸಿಗರಾಗಿ ವೃತ್ತಿಯನ್ನ ಮಾಡ್ತಾ ಇದ್ದೀರಿ?
ಒಂದು 32 ವರ್ಷಗಳಾಯ್ತು. ನನ್ನ ತಂದೆಯವರ ಜೊತೆಯೇ ನಾನು ಅದನ್ನು ಕಲ್ತದ್ದು, ನನ್ನ ಗುರುಗಳು ಅವರೇ. ಮತ್ತೆ ಎಲ್ಲದರಲ್ಲೂ ಹೇಗೆ ಅಂತ ಹೇಳಿದ್ರೆ, ಒಂದು ಈಗ ನಮ್ಮ ಈ ಅಡುಗೆ ವಿಷಯ ತಕೊಂಡ್ರೆ ಉಪ್ಪು ಹುಳಿ ಹಾಕುದು ಅಂತ ಹೇಳ್ತಾರೆ, ಅಂದ್ರೆ ಮೇನ್ ಅಡಿಗೆಯವರು ಅಂತ ಹೇಳಿ. ಅದು ಸಹ ನಾನು ಆರಂಭ ಮಾಡಿದ್ದು ಇದೇ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಏಪ್ರಿಲ್ 11ನೇ ತಾರೀಕು 1992ನೇ ಇಸವಿ. ಆ ದಿವಸ ನಾವು ಸ್ವಂತ ಒಂದು ಉಪ್ಪು ಹುಳಿ ಹಾಕಿ ಅಂತೇಳಿ ಅಡುಗೆ ತಯಾರು ಮಾಡಿದ್ದು. ಆ ದಿವಸ ಅವರು ಆಶೀರ್ವಾದ ಮಾಡಿದ್ದಾರೆ. ಹಾಗೆ ಇಷ್ಟು ವರ್ಷ ಆ ಸೇವೆ ನಡೀತಾ ಇದೆ.
ಹರೀಶಣ್ಣ, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿ ಈ ದೇವಸ್ಥಾನದ ಅನ್ನ ಸಂತರ್ಪಣೆ ವ್ಯವಸ್ಥೆ ಬಗ್ಗೆ ನಮಗೆ ತಿಳಿಸ್ಕೊಟ್ರಿ. ನಮ್ಮ ಚಾನೆಲ್ನ ವೀಕ್ಷಕರ ಪರವಾಗಿ, ನಮ್ಮ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದ.
ನಮಸ್ಕಾರ.